ನಿಗೂಢವಾದ ಗುಡ್ಡಕ್ಕೆ ಕರ್ಕೊಂಡ್ ಬಂದ್ರಿ. ಯಾಕಂದ್ರೆ ಇದರ ಪೌರಾಣಿಕ ಹಿನ್ನೆಲೆ 38,93,125 ವರ್ಷಗಳ ಹಿಂದ ಹೋಗುತ್ತೆ. ಮತ್ತೆ ಇಲ್ಲಿ ಒಬ್ಬ ರಾಕ್ಷಸ ಇದ್ದಂದ್ರೆ ಸತ್ಯಯುಗದೊಳಗ. ಆ ರಾಕ್ಷಸನ ಹೆಸರೇನು, ಆ ರಾಕ್ಷಸನ ಯಾರು ಸಂಹಾರ ಮಾಡಿದ್ರು, ಆ ರಾಕ್ಷಸ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡಂತ. ಸತ್ಯಯುಗದೊಳಗ್ರಿ ಬ್ರಹ್ಮಗ ಒಂಬತ್ತು ಜನ ಮಕ್ಳು ಇರ್ತಾರ. ಅವ್ರು ಯಾರ್ಯಾರು ಅಂತಂದ್ರ ಅತ್ರಿ, ಅಂಗೀರಸ, ಮರೀಚಿ, ನಾರದ, ಪುಲಹ, ಪುಲಸ್ತ್ಯ, ವಶಿಷ್ಠ, ಭೃಗು, ಕೃತ ಅಂತೇಳಿ. ಈ ಒಂಬತ್ತು ಜನ ಮಕ್ಕಳು ಭೂಮಿ ಮೇಲೆ ತಪಸ್ಸನ್ನ ಆಚರಣೆ ಮಾಡ್ಲಿಕ್ಕೆ ಬರ್ತಾರೆ. ಆಗ ಕೃತಮುನಿ ಕಪ್ಪತ್ತಗುಡ್ಡದ ವನ ಪ್ರದೇಶದಾಗಿರುವಂತಹ ಕುಬೇರಾಕ್ಷವನ ಅಥವಾ ಗಜ್ಜುಗವನವನ್ನ ಆಯ್ಕೆ ಮಾಡ್ಕೊಂತಾನ್ರಿ. ಆ ಕುಬೇರಾಕ್ಷವನ, ಗಜ್ಜುಗವನ ಅಂತಂದ್ರೆ ಬೇರೆ ಯಾವ್ದಲ್ರಿ, ಈಗಿನ ಗದಗ, ಆಗಿನ ಕುಬೇರಾಕ್ಷವನ ಅಥವಾ ಗಜ್ಜುಗವನ ರೀ. ಹಿಂಗ ತಪಸ್ಸನ್ನ ಆಚರಣೆ ಮಾಡ್ತಿರುವ ಸಂದರ್ಭದೊಳಗ ಈ ಕಪ್ಪತ್ತಗುಡ್ಡದ ವನ ಪ್ರದೇಶದೊಳಗ ಒಬ್ಬ ರಾಕ್ಷಸ ಇರ್ತಾನ. ಅವನ ಹೆಸರು ಕಪೋತರೋಮ್ ಅಂತೇಳಿ. ಅವನು ಕಳಸಾಕ್ಷ ಮತ್ತು ಬಲ್ಲಾಟ ಅಂತೇಳಿ ಇನ್ನುಳಿದ ರಾಕ್ಷಸರ ಜೊತೆ ಸೇರ್ಕೊಂಡು ಇಲ್ಲಿರುವಂತ ಋಷಿ ಮುನಿಗಳಿಗೆ ಕಾಟ ಕೊಡ್ತಿರ್ತಾನೆ. ಆಗ ಕೃತಮುನಿ ಇವನ ಕಾಟದಿಂದ ನಾವು ಹೆಂಗಾರ ತಪ್ಪಿಸ್ಕೋಬೇಕಂತೇಳಿ ಯೋಚನೆ ಮಾಡಿದಾಗ ಅವನಿಗೆ ಗೊತ್ತಾಗತ್ತೆ, ಅವನು ಕಪೋತರೋಮ ಶಿವನಿಂದ ಒಂದು ವರ ಪಡೆದಿರ್ತಾನೆ. ಏನಂತ? ಅವನಿಗೆ ಪ್ರಾಚೀನ ಋಷಿಗಳಿಂದ ಮಾತ್ರ ಮರಣ ಬರಲಿ ಅಂತೇಳಿ ಅವನು ವರ ಪಡೆದಿರ್ತಾನೆ. ಹಂಗಾಗಿ ಕೃತಮುನಿ ಬದರಿಗೆ ಹೋಗ್ತಾನೆ. ಯಾಕಂತಂದ್ರ ಬದ್ರಿ ಒಳಗ ನರ ಮತ್ತು ನಾರಾಯಣ ಅಂತೇಳಿ ಪ್ರಾಚೀನ ಋಷಿಗಳಿರ್ತಾರೆ. ಅವ್ರ ಹತ್ರ ಹೋಗಿ ಹಿಂಗ ಕಪೋತರೋಮನ ಹಾವಳಿ ಕಪ್ಪತ್ತು ಗುಡ್ಡದೊಳಗೆ ಜಾಸ್ತಿ ಆಗಿಬಿಟ್ಟೈತಿ, ನೀವು ಹೆಂಗಾರ ಮಾಡಿ ಬಂದು ಅವನ ಸಂಹಾರ ಮಾಡ್ಬೇಕಂತ ಕೇಳ್ಕೊಂಡಾಗ ನಾರಾಯಣ ಅವನ ಮಾತು ಒಪ್ಕೊಂಡು ಬರ್ತಿರ್ಬೇಕಾತಂದ್ರ ಅಹೋಬಲ ಅಂತೇಳಿ. ಅಹೋಬಲ ಅಂತಂದ್ರೆ ಬೇರೆ ಯಾವ್ದಲ್ರಿ, ಈಗಿನ ಹೊಂಬಳನ ಆಗಿನ ಅಹೋಬಲ. ಆ ಅಹೋಬಲದೊಳಗ.